ಮೊನ್ನೆ ನಮ್ಮ ಮೇಲೆಲ್ಲ ಕೇಸ್ ಹಾಕಿದ್ದಾರೆ. ಅವ್ರು ಹೇಳಿದ್ರು ನಾನು ಸ್ಪಾಟಲ್ಲಿ ಇಲ್ಲ ಅಂತ ಗೊತ್ತುಂಟು, ಅದೆಲ್ಲ ಬಿಟ್ಟಿದ್ದೇವೆ, ನೀವು ಕೇಸ್ ಆಗ್ಲಿ ಏನಾದ್ರು ಆಗ್ತದ, ತೊಂದರೆ ಇಲ್ಲ. ಈಗ ಆ ಟೀಚರ್ ಮೇಲೆ ಸಂಡೇ ಕೇಸ್ ಕೊಟ್ಟಿದ್ದಾರೆ ಪೇರೆಂಟ್ಸು, ಇನ್ನೂ ಸಹ ಒಂದು ಎಫ್ ಐ ಆರ್ ಆಗಲಿಲ್ಲ. ನಿನ್ನೆ ಟೀಚರನ್ನ ಫೋಟೋ, ಆ ಮಗುವಿನ ಫೋಟೋ, ಮಗುವಿನ ಫೋಟೋವನ್ನ ಯಾವ ಸೋಷಿಯಲ್ ಮೀಡಿಯಾ ಹಾಕಿದ್ರು ನಾವು ಪೋಸ್ಕೋ ಕೇಸ್ ಹಾಕ್ಬೇಕು. ಮಗುವಿನ ಫೋಟೋ, ಆ ಟೀಚರ್ನ ಗಂಡನ ಫೋಟೋ, ಆ ಟೀಚರ್ನ ಪೋಷಕರ ಗಂಡನ ಫೋಟೋ, ಪೋಷಕರು, ಪೋಷಕರ ಮಗುವಿನ photo with their phone numbers social ಮೀಡಿಯಾದಲ್ಲಿ ಹರಿದು ಬಿಟ್ಟಿದ್ದಾರೆ. ಒಂದು ಅದೇ ಕ್ರೈಮ್, ಮಗುವಿನ ಫೋಟೋ ಹಾಕಿದ್ದೇ ಕ್ರೈಮ್. ಎರಡನೇದು ಹೊರ ದೇಶದಿಂದ ಅವರಿಗೆ ಥ್ರೆಟ್ ಕಾಲ್ಸ್ ಬರ್ತಾ ಇದೆ with phone numbers, with phone numbers ನಿನ್ನೆ ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಸ್ವೀಕೃತಿ ಅಕ್ನಾಲಜ್ಮೆಂಟ್ ಕೊಟ್ಟಿದ್ದಾರೆ, ಇನ್ನು ಎಫ್ ಐ ಆರ್ ಹಾಕೋದಿಲ್ಲ. ಈ ನಮ್ಮ ಮೇಲೆ ಅಷ್ಟು ಗಡಿಬಿಡಿಯಿಂದ ಎಫ್ ಐ ಆರ್ ಹಾಕ್ತಾರೆ. ಎಲ್ಲಿಗೆ ರಿಯಲ್ ಆಗಿ ಕ್ರೈಮ್ ಆಗಿದೆ, ಒಂದು ಮಗುವಿನ ಫೋಟೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹರಿದು ಬಿಟ್ಟಿದ್ದಾರೆ, ಅದರ ಮೇಲೆ ಕಂಪ್ಲೇಂಟ್ ಆಗುದಿಲ್ಲ ಸಭಾಧ್ಯಕ್ಷರೇ. ಅದು ಯಾವ ರೀತಿಯ ವ್ಯವಸ್ಥೆ ಇದು? ನಾವು ಕಂಪ್ಲೇಂಟ್ ಕೊಟ್ಟವರ ಮೇಲೆ ನೀವು ಹನ್ನೊಂದನೇ ತಾರೀಕಿನಿಂದ ಇನ್ನೂ ಕಂಪ್ಲೇಂಟ್ ಆಗಲಿಲ್ಲ ಟೀಚರ್ ಮೇಲೆ. ನಿನ್ನೆ ಕೊಟ್ಟ ಕಂಪ್ಲೇಂಟ್ ಅನ್ನ ಸ್ವೀಕೃತಿ ಅಂತ ತಗೊಂಡಿರ್ತಾರೆ, ಇನ್ನೂ ಕಂಪ್ಲೇಂಟ್. ಆ ಮಗುವಿನ ಫೋಟೋ ಬಂದಿದೆ ಸರ್, ಇದನ್ನು ತಡ್ಕೊಳ್ಳೋದು ಹೇಗೆ? ಒಂದು ಪೋಸ್ಕೋ ಕೇಸ್ಗನ್ನ ಇಮಿಡಿಯೇಟ್ ಆಗಿ ಹಾಕ್ಬೇಕು ಅವ್ರು.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.